ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋ ಮಾಡ್ತಿರ್ತಕ್ಕಂಥ ಉದ್ದೇಶ ಏನಂದ್ರೆ, ನಮ್ಮ ಒಬ್ಬ ಸದಸ್ಯರಾಗಿರ್ತಕ್ಕಂಥ ಶ್ರೀ ಚಂದ್ರಶೇಖರ್ ಅವರು ಪ್ರತಿ ತಿಂಗಳು ಕೂಡ ಅವ್ರ ಕೈಲಾದಂತಹ ಒಂದು ಸಹಕಾರವನ್ನ ನಮ್ಮ ಈ ಒಂದು ಟ್ರಸ್ಟ್ಗೆ ನೀಡ್ತಾ ಬಂದಿದ್ದಾರೆ. ಆರ್ಥಿಕವಾಗಿ ಒಂದು ಸಹಾಯವನ್ನ ನೀಡ್ತಾ ಬಂದಿದ್ದಾರೆ. ಅದೇ ರೀತಿ ಅವರದ್ದೇ ಆದಂತಹ ಒಂದು ಗರ್ಲ್ಸ್ ಕಲೆಕ್ಷನ್ ಅನ್ನೋ ಬಟ್ಟೆ ಅಂಗಡಿನಲ್ಲಿ ಆ, ಒಂದು ಈ ರೀತಿಯಾದಂತಹ ಒಂದು ಹುಂಡಿಯನ್ನ ಇಟ್ಟು ಅದಕ್ಕೆ ಬರ್ತಕ್ಕಂತ ಗ್ರಾಹಕರು ಏನು ಅವರು ದೇಣಿಗೆ ಅಂತ ಕೊಡ್ತಾರೆ, ಆ ಹಣವನ್ನು ಕೂಡ ಪ್ರತಿ ಎರಡು ತಿಂಗಳಿಗೊಮ್ಮೆ ಅಥವಾ ಮೂರು ತಿಂಗಳಿಗೊಮ್ಮೆ ಈ ಹುಂಡಿ ತುಂಬಿದ ನಂತರ ಅದನ್ನ ನಮ್ಗೆ ಒಪ್ಪಿಸ್ತಾ ಇದ್ದಾರೆ. ಟ್ರಸ್ಟ್ಗೆ ಅನ್ನೋ ಟ್ರಸ್ಟ್ಗೆ ಅನ್ನೋ ಒಂದು ಸೇವಾ ಉದ್ದೇಶಕ್ಕೋಸ್ಕರ ಒಪ್ಪಿಸ್ತಾ ಇದ್ದಾರೆ. ಹಾಗೆ ಅವ್ರ ಕುಟುಂಬ, ಸಂಪೂರ್ಣ ಕುಟುಂಬನೂ ಕೂಡ ಒಂದು ಸಾಮಾಜಿಕ ಸೇವೆಗಳಲ್ಲಿ ಅವರ ಒಂದು ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಬನ್ನಿ, ನಿಮ್ಮ ಮುಂದೆ ಈ ಒಂದು ಹುಂಡಿಯನ್ನ ಆ, ತೆಗೆದು ನೋಡೋಣ.
ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಅಂಜಿ ನಡೆವರ ನಡುವೆ ಧೀರನಾಗಲು ಕಲಿಸು, ಧರೆಯ ದುಷ್ಟರ ನಡುವೆ ಜಾಣನಾಗಲು ಕಲಿಸು, ಕಲಿಸು ಗುರುವೇ ಕಲಿಸು.
ಆ, ಎಲ್ಲ ನನ್ನ ದೇಶಭಕ್ತರಿಗೆ ನಮಸ್ತೆ. ಇವತ್ತು ನಾವು ಸೇವಾ ಕನ್ನಡಿಗ ಟ್ರಸ್ಟ್ ವತಿಯಿಂದ ಎಲ್ಲ ನಮ್ಮ ಟೀಮ್ ಸಮಿತಿಯವರು ಇವತ್ತು ನಮ್ಮ ಚಂದ್ರಶೇಖರ್ ಅವರು ಫೋನ್ ಮಾಡಿದ್ರು. ಅವರು ನಮ್ಮ ಗರ್ಲ್ಸ್ ಕಲೆಕ್ಷನ್ ಮಲ್ಲೇಶ್ವರಮಲ್ಲಿರುವ ನಮ್ಮ ಗರ್ಲ್ಸ್ ಕಲೆಕ್ಷನ್ ಬ್ರಾಂಚಿಗೆ ಬಂದು, ಆ, ಏನಪ್ಪಾ ವಿಷಯ ಅಂದ್ರೆ, ಇದು ಪ್ರತಿ ತಿಂಗಳು ಮೂರು ಮೂರು ತಿಂಗಳಿಗೊಮ್ಮೆ ಇದು ನಮಗೆ ಇದು ಆ, ಉಂಡಿದು ಅಮೌಂಟ್ ನಮಗೆ ಅದ- ಸೇವಾ ಕನ್ನಡಿಗರಿಗೆ ಸೇವೆಗಾಗಿ ಕೊಡ್ತಾ ಇದ್ರು. ಅದರಿಂದ ಇವತ್ತು ಫುಲ್ ತುಂಬಿದೆ, ಬಂದು ನೀವು ತಗೊಂಡೋಗಿ ಅಂತ ಹೇಳಿದ್ರು. ಆ, ಅದೇ ನಾವು ಮುಂಚೆ ನಾವು ಅಕ್ಟೋಬರ್ ತಿಂಗಳಲ್ಲಿ ನಾಲ್ಕು ಸಾವಿರದ ಮುನ್ನೂರ ಮೂವತ್ನಾಲ್ಕು ರೂಪಾಯಿ ಕೊಟ್ಟಿದ್ರು ಸ್ನೇಹಿತರೆ. ಈ ಈ ಇವಾಗ ಕೊಟ್ಟಿರೋದು ನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಆ, ಈ ಅಮೌಂಟ್ ಆಗಿದೆ. ಆ, ತುಂಬಾ ಖುಷಿ ಆಗುತ್ತೆ. ನಾವು ಅವ್ರ ಕೈಯಲ್ಲಾದಷ್ಟು ಪ್ರತಿ ಮೂರ್ ತಿಂಗಳು, ಆಮೇಲೆ ಮತ್ತೆ ತಿಂಗಳು ತಿಂಗಳಲ್ಲೂ ಸಹ ಅವ್ರ ಕೈಯಲ್ಲಾದಷ್ಟು ಸೇವೆ ಮಾಡ್ತಾ ಬರ್ತಾ ಇದ್ದಾರೆ. ಆ, ಈ ತರ ಸೇವಾ ನಿಸ್ವಾರ್ಥದಿಂದ ಸೇವಾ ಕನ್ನಡಿಗ ಟ್ರಸ್ಟಿಗೆ ಇಂಥ ಜನಗಳು ಇರೋದ್ರಿಂದ ನಮ್ಮ ಸೇವಾ ಕನ್ನಡಿಗ ಆ, ಇಷ್ಟು ಮುಂದಕ್ಕೆ ಇಷ್ಟು ಜನಗಳಿಗೆ ಯಾರೋ ಆ, ಕಷ್ಟದಲ್ಲಿರೋರಿಗೆ ಸ್ಪಂದಿಸ್ತಾ ಇರೋದು. ಆ, ನಿಸ್ವಾರ್ಥದಿಂದ ಈ ಸೇವೆ ಹೀಗೆ ಮುಂದುವರಿತಾ ಇರ್ತದೆ. ಆ, ಅವರು ಇಟ್ಟಿರೋ ನಂಬಿಕೆ, ಸೇವಾ ಕನ್ನಡಿಗ ಟ್ರಸ್ಟ್ ಮೇಲೆ ಇಟ್ಟಿರೋ ನಂಬಿಕೆ ಯಾವತ್ತೂ ಹಾಗೆ ಇರುತ್ತೆ. ಆ, ಪ್ರತಿಯೊಂದು ಇಂಥ ಒಂದು ಒಳ್ಳೆ ಕೆಲಸ ನಿಮ್ಮ ನಮ್ಮ ಇಂಥ ದೊಡ್ಡ ದಾನಿಗಳು ಇರೋ ಇರೋದ್ರಿಂದಾನೇ ನಾವು ಈ ತರ ಸೇವಾ ಕನ್ನಡಿಗ ಟ್ರಸ್ಟ್ ಈ ತರ ನಡ್ಸಕ್ ಆಗ್ತಾ ಇರೋದು ಅಂತ ಹೇಳ್ತಾ ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಇಡೀ ನನ್ನ ಸೇವಾ ಕನ್ನಡಿಗ ಟ್ರಸ್ಟ್ ವತಿಯಿಂದ ನಾನು ಹೃತ್ಪೂರ್ವಕ ಧನ್ಯವಾದಗಳು ಚಂದ್ರಶೇಖರ್ ಜಿ ಅವರಿಗೆ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕನ್ನಡ ಮಾತೆ. ಸೇವಾ ಕನ್ನಡಿಗ ಟ್ರಸ್ಟ್ ವತಿಯಿಂದ ಇವತ್ತು ನಮ್ಮ ಗರ್ಲ್ಸ್ ಕಲೆಕ್ಷನ್ ಆ ಚಂದ್ರಶೇಖರ್ ಜಿ ಅವ್ರನ್ನ ಭೇಟಿ ಮಾಡಕ್ ಬಂದಿದ್ದು. ಇವತ್ತು ನಮ್ಮ ಹುಂಡಿಯಲ್ಲಿ ತುಂಬಿದ್ದು ಟೋಟಲ್ ನಾಲ್ಕು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ನಮ್ಮ ಸೇವಾ ಕನ್ನಡಿಗರಿಗೆ ನ- ದೇಣಿಗೆಯಾಗಿ ಕೊಡ್ತಾ ಇದ್ದಾರೆ.
Thank you. ನಮ್ಮ ಸೇವಾ ಕನ್ನಡಿಗ ಟ್ರಸ್ಟ್ಗೆ ಸದಾಕಾಲ ನಿಮ್ಮ ಆಶೀರ್ವಾದ ಹೀಗೆ ಇರಲಿ. ಬನ್ನಿ.
ಆ, ಸಮಸ್ತ ಸೇವಾ ಕನ್ನಡಿಗರ ವತಿಯಿಂದ ಇವತ್ತು ನಮ್ಮ ಚಂದ್ರಶೇಖರ್ ಜಿ ಅವರ ಸೇವೆಯನ್ನ ಮೆಚ್ಚಿ ಅವರಿಗೆ ಅಭಿನಂದನೆಗಳು ಅಭಿನಂದನೆಗಳನ್ನ ಸಲ್ಲಿಸೋದ್ರ ಮೂಲಕ ಈ ಸೇವಾ ಕನ್ನಡಿಗರ ಟ್ರಸ್ಟ್ ವತಿಯಿಂದ ಒಂದು ಸಣ್ಣ ನೆನಪಿನ ಸ್ಮಾರಕವನ್ನು ನೀಡೋದ್ರ ಮೂಲಕ ಅವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ಇವರ ಸೇವೆ ಹೀಗೆ ಮುಂದುವರಿಲಿ. ಇವರು ಸೇವೆ ಮಾಡ್ತಕ್ಕಂತ ಇನ್ನೂ ಹೆಚ್ಚಿನ ಶಕ್ತಿಯ ಭಗವಂತ ಇವರಿಗೆ ಆಶೀರ್ವಾದ ಮಾಡ್ಲಿ ಅಂತ ಹೇಳ್ತಾ ನಮ್ಮ ಸೇವಾ ಕನ್ನಡಿಗರ ಟ್ರಸ್ಟ್ ವತಿಯಿಂದ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀವಿ. ನಮಸ್ಕಾರ.
ನನ್ನನ್ನೇ ನಾ ನಂಬುವ ಬಗೆ ನೀ ಕಲಿಸು ಜಗವೆಲ್ಲ.